ಆನಂದ. ಆನಂದದಿಂ ಜನಿಸಿ ಆನಂದದೊಳು ಬೆಳೆದು ಆನಂದವನೆ ಸೇರುವೆವು ಕಡೆಯೊಳಲೆ ಜೀವ. ನೀನೇಕೆ ಅಳುತಿಹೆ? ಮುಂಜಾನೆ ಮಂಜಿನೊಳು ಗಾನವಂ ಪಾಡುವುದು ಕಮನೀಯ ಕೋಕಿಲೆಯು. ಧರಣಿಯಂ ತೇಜದಿಂ ತುಂಬಿ ಬರುವನು ರವಿಯು, ಹರಿಣಾಂಕ ಬೆಳಗುವನು ತಿಮಿರವನು ಹಾಲುಮಯ ಕಿರಣದಿಂ. ಪುಷ್ಪಗಳು ಕಾನನವ ಸಲೆಮುತ್ತಿ ಮೆರೆಯುವು ಪಡೆಮುದವ ಪ್ರಕೃತಿಯೊಳು ಎಲೆ ಜೀವ. ಕಾನನದ ರೂಪಿನಿಂ ಪರ್ವತದ ರೂಪಿನಿಂ ಆನಂದ ಮೆರೆಯುತಿದೆ ಫಲಪುಷ್ಪಬಳ್ಳಿಗಳು ಗಾನವನು ಸಲೆ ಕೊಡುವ ಸಂಗೀತ ಕೋವಿದನು ಕವಿವರನು ಎಲ್ಲರುಂ ರೂಪದಳೆದಾನಂದ. ಭವನವನು ನಾಕವನು ಅತಳಪಾತಾಳವನು ಸವಿಯಾದ ವಿಶ್ವವನೆ ಆನಂದ ತುಂಬಿಹುದು.